Welcome to Wishful Aduge Mane.
Welcome to Wishful Aduge Mane.
Pratibha, ಇವಾಗ ಸೋರೆಕಾಯಿನ ಪೀಲ್ ಮಾಡಿ ಇಟ್ಕೊಂಡಿದ್ಯಾ, ಅದರಿಂದ ಏನು ಮಾಡ್ತೀಯಾ ಪ್ರತಿಭಾ?
ಸೋರೆಕಾಯಿಂದ ಒಂದು ಹೊಸ ರೆಸಿಪಿನ ಟ್ರೈ ಮಾಡೋಣ. ಹೊಸ ಹೊಸ ಇಂಗ್ರೀಡಿಯೆಂಟ್ಸು ಸೋರೆಕಾಯಿ ಒಳಗಡೆ ಹಾಕಿಬಿಟ್ಟು ಒಂದು ಹೊಸ ರೆಸಿಪಿ ಟ್ರೈ ಮಾಡೋಣ.
ಹಾಂ ಹಾಂ,
ಹೊಸ ಇಂಗ್ರೀಡಿಯೆಂಟ್ಸ್ ಅಂದರೆ ಮನೆಯಲ್ಲಿ ಇರೋಂಥ ಇಂಗ್ರೀಡಿಯೆಂಟ್ಸನ್ನೇ ಸೋರೆಕಾಯಿ ಜೊತೆ ಮಿಕ್ಸ್ ಮಾಡಿಬಿಟ್ಟು ಒಂದು ರೆಸಿಪಿ ಮಾಡೋಣ. ಇವನ್ ಎಲ್ಲರೂ ತುಂಬ ಹೆಲ್ದಿ, ತುಂಬ ಅಂದರೆ ತುಂಬ ಹೆಲ್ದಿ ರೆಸಿಪಿ.
ಹೆಲ್ದಿಯಾಗಿ ಕೂಡ ಇರುತ್ತೆ. ಹ್ಞೂ ಹ್ಞೂ
ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ಹೇಗೆ ಮಾಡೋದು ನೋಡೋಣ.
ಹೌದು ನೋಡಿ, ಇಲ್ಲಿ ಸೋರೆಕಾಯಿ ಮೇಲ್ಗಡೆದು ಸಿಪ್ಪೆನ ನಾನು ತಕ್ಕೊಂಡಿದ್ದೀನಿ, ತೆಗೆದ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ.
ಹ್ಞೂ
ಸೊ ಇವಾಗ ಇದ್ರ ಮುಂದಿಂದು ಮತ್ತು ಹಿಂದಿನ ಭಾಗನ ನಾವು ಕಟ್ ಮಾಡ್ಕೊಳ್ಳೋಣ. ಬಟ್ ನಮಗೆ ಈ ರೆಸಿಪಿಗೆ ಇಷ್ಟು ದೊಡ್ಡದಾಗಿ ಸೋರೆಕಾಯಿ ಬೇಕಾಗಿಲ್ಲ. ಇದ್ರದ್ದು ಹಾಫ್ ಸೋರೆಕಾಯಿನ ನಾನು ಹಾಕೋತೀನಿ, ಯಾಕಂದರೆ ತುಂಬ ದೊಡ್ಡದಾಗಿದೆ.
ಹ್ಞೂ
ಸೊ ಇವಾಗ ಈ ಸೋರೆಕಾಯಿನ ನಾವು ಕಟ್ ಮಾಡ್ಕೊಳ್ಳೋಣ ಆಶಾ.
ಓಕೆ.
ನಾರ್ಮಲಾಗಿ ದಪ್ಪ ದಪ್ಪದಾಗಿಯೇ ಕಟ್ ಮಾಡ್ಕೊಳ್ಳೋಣ ಈ ಥರ.
ಹ್ಞೂ ಬೀಜ ಕೂಡ ಹಾಕೋಬೋದಾ?
ಬೀಜ ಕೂಡ ಹಾಕೊಳ್ಳೋಣ, ಯಾಕಂದರೆ ಇದು ಬೀಜ ತುಂಬ ಎಳೆದಿದೆ.
ಹಾಂ ಹಾಂ ಹಾಂ, ತುಂಬ ತಕೋ.
ಬೀಜ ಗಟ್ಟಿ ಇದ್ದರೆ ನೀವು ತಕ್ಕೊಂಡ್ಬಿಡಿ. ಇದು ತುಂಬ ಇದು ಇದೆ, ಸಾಫ್ಟಾಗಿದೆ, ಎಳೆದಿದೆ ಬೀಜ, ತುಂಬ ಫ್ರೆಶ್ ಆಗಿದೆ
ಹ್ಞೂ, ಎಳೆದಿದೆ. ಹ್ಞೂ ಹ್ಞೂ, ತುಂಬ ಫ್ರೆಶ್ ಆಗಿದೆ ಪ್ರತಿಭಾ. ನೋಡಿ, ಈ ಥರ ಕಟ್ ಮಾಡ್ಕೊಬೇಕು.
ನೋಡಿ. ಸೋರೆಕಾಯಿನ ಆಶಾ ನಾವು ಈ ಥರ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇವಾಗ ಈ ಸೋರೆಕಾಯಿನ ನಾವು ಮಿಕ್ಸಿ ಜಾರಲ್ಲಿ ಹಾಕೊಳ್ಳೋಣ.
ಹ್ಞೂ ಹ್ಞೂ ಹಾಂ
ಬರೀ ಸೋರೆಕಾಯಿ ಅಲ್ಲ, ಸೋರೆಕಾಯಿ ಜೊತೆ ಇಲ್ಲಿ ಇವಾಗ ನಾನು ಒಂದು ಟೊಮೆಟೊನು ತೊಗೊಂಡಿದ್ದೀನಿ.
ಹಾಂ ಹಾಂ
ಸೊ ಈ ಟೊಮೆಟೊನೂ ನಾವು ಕಟ್ ಮಾಡಿಕೊಂಡು ಈ ಸೋರೆಕಾಯಿ ಒಳಗಡೆ ಮಿಕ್ಸಿಯಲ್ಲಿ ಹಾಕೊಂಡು ಬಿಡೋಣ ಅಂತೆ.
ಹಾಂ
ನೋಡಿ ಆಶಾ, ಇಲ್ಲಿ ಇವಾಗ ನಾವು ಟೊಮೆಟೊನು ಕಟ್ ಮಾಡ್ಕೊಂಡಿದ್ದೀವಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಇದೆಲ್ಲನೂ ನಾವು ಒಂದು ಮಿಕ್ಸಿ ಜಾರಕ್ಕೆ ಹಾಕೊಳ್ಳೋಣ.
ನೋಡಿ, ಇವಾಗ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ.
ಕಟ್ ಮಾಡಿರುವಂಥ ಎಲ್ಲ ಸೋರೆಕಾಯಿನ ಹಾಕೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಫುಲ್ ಸೋರೆಕಾಯಿನ ನೀವು ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕೊಳ್ಳಿ. ಸೋರೆಕಾಯಿ, ಟೊಮೆಟೊ,
ತುಂಬ ದಿಢೀರಂತ ಆಗುತ್ತೆ.
ಅಥವಾ ಒಂದೊಂದು ಸರ್ತಿ ಸೋರೆಕಾಯಿ ಕಡಿಮೆ ಇದ್ದರೆ ಆಶಾ, ಸ್ವಲ್ಪ ಸೋರೆಕಾಯಿ ಒಂದು ಸೌತೆಕಾಯಿನೂ ನಾವು ಮಿಕ್ಸಿಯಲ್ಲಿ ಹಾಕೋಬೋದು ಈ ರೆಸಿಪಿಗೆ ಆಗುತ್ತೆ.
ಹಾಂ ಹಾಂ, ಡಯಟ್ ರೆಸಿಪಿ ಕೂಡ ಆಗುತ್ತೆ.
ಇವಾಗ ನೋಡು, ಫಸ್ಟ್ ನಾವು ಇದನ್ನು
ನೋಡಿ, ನಾವು ಈ ಥರ ನೀರು ಹಾಕದೇ ರುಬ್ಕೊಂಡ್ಬಂದಿದ್ದೀವಿ.
ಇವಾಗ ಇದೇನು ಸೋರೆಕಾಯಿ ಟೊಮೆಟೊ ಪೇಸ್ಟ್ ಮಾಡ್ಕೊಂಡು ಬಂದಿದ್ವಿ ಅಲ್ಲ ಆಶಾ, ರುಬ್ಕೊಂಡು ಬಂದಿದ್ದೀವಿ.
ಹ್ಞೂ
ಅದ್ರ ಒಳಗಡೆ ನಾವು ಒಂದು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿನ ಹಾಕೊಳ್ಳೋಣ.
ಹ್ಞೂ
ಇದ್ರ ಜೊತೆ ಇವಾಗ ನಾವು ಇದ್ರ ಒಳಗಡೆ 1 ಕಪ್ಪದಷ್ಟು ಗೋಧಿ ಹಿಟ್ಟನ್ನು ನಾನು ತಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಜರಡಿ ಮಾಡಿ ತಗೊಳ್ಳಿ.
ಹ್ಞೂ
ಗೋಧಿ ಹಿಟ್ಟು ತಿನ್ನಲ್ಲ ಅನ್ನೋರು ಇಲ್ಲಿ ನಾವು ಜೋಳದ ಹಿಟ್ಟು, ಸಜ್ಜೆ ಹಿಟ್ಟು ಅದನ್ನು ತಗೋಬೋದು, ಮಿಲೆಟ್ಸ್ ಹಿಟ್ಟು ಕೂಡ ತಗೋಬೋದು.
ಹಾಂ ಹ್ಞೂ
ಇದ್ರ ಜೊತೆ ಇವಾಗ ನಾನು ಇಲ್ಲಿ 1 ಕಪ್ದಷ್ಟು ಅವಲಕ್ಕಿ ತಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆನ ನಾನಿಲ್ಲಿ ತಗೊಂಡಿದ್ದೀನಿ. ಸೊ ಇದನ್ನು ಒಂದು ಸರ್ತಿ ನಾವು ಮಿಕ್ಸ್ ಮಾಡ್ಕೊಂಡು ಬರೋಣ.
ನೋಡಿ, ಈ ಥರ ರುಬ್ಕೊಂಡ್ಬಂದಿದ್ದೀನಿ ನಾನು. ಮಿಕ್ಸಿ ಜಾರ್ ಫುಲ್ ಆಗಿತ್ತು ಅಂತ ಆ ಥರ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ನಾನು 1 ಕಪ್ ಆಗುವಷ್ಟು ಗೋಧಿ ಶಾವಿಗೆನ ಹಾಕೊಳ್ತಾ ಇದ್ದೀನಿ. ಇದು ಹಾಕೊಳ್ಳೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ನೋಡಿ, ಇವಾಗ ಶಾವಿಗೆ ಹಾಕೊಂಡಿದೀವಲ್ವ, ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು Dosa ಬ್ಯಾಟರ್ ಅದಕ್ಕೆ ರುಬ್ಕೊಂಬರ್ತೀನಿ. ನೋಡಿ, ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ರುಬ್ಕೊಂಬಂದಿದ್ದೀನಿ.
ಇದು ಬ್ಯಾಟರ್ ನೋಡಿ ತುಂಬ ಸಣ್ಣದಾಗಿ ರುಬ್ಕೊಂಡು ಬಂದಿದ್ದೀವಿ. ನೀವು Dosa ಹೇಗೆ ರುಬ್ಕೊಂಡು ಬರ್ತೀರಾ ಅದೇ ಥರ ರುಬ್ಕೊಂಡು ಬಂದಿರೋದು.
ಅದೇ ಥರ
ಸೊ ಇದನ್ನು ಇವಾಗ ಒಂದು ಬೌಲಕ್ಕೆ ಹಾಕೊಳ್ಳೋಣ. ಇವಾಗ ಇದೇ ಮಿಕ್ಸಿ ಜಾರಕ್ಕೆ ಸ್ವಲ್ಪ ನೀರನ್ನು ಹಾಕೊಂಡು ಹಾಕೊಳ್ಳೋಣ.
ನೋಡಿ, ಮಿಕ್ಸಿ ಜಾರಿಗೆ ನೀರು ಹಾಕೊಂಡು ಹಾಕೊಳ್ತಾ ಇದೀವಿ.
ನೋಡಿ, ಇವಾಗ ಇದನ್ನೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಅಕಸ್ಮಾತ್ ಬ್ಯಾಟರ್ ಥಿಕ್ ಅನ್ನಿಸ್ತಾ ಇದ್ದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವು ಇಲ್ಲಿ Dosa ಹದಕ್ಕೆ ಹಿಟ್ಟನ್ನು ಮಾಡ್ಕೋಬೋದು.
ನೋಡಿ, ಈ ಥರ ನೊರೆ ನೊರೆ ಬಂದಿದೆಯಲ್ಲ, ಆ ಥರ ಬರೋ ತನಕ ನಾವು ಗ್ರೈಂಡ್ ಮಾಡ್ಕೊಬೇಕು. ಆ ಥರ ಬಂದರೆ Dosa ಚೆನ್ನಾಗಿ ಬರುತ್ತೆ.
ನೋಡಿ, ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ
ಉಪ್ಪು ನೋಡಿ ಹಾಕೊಳ್ಳಿ. ಸ್ವಲ್ಪ ದೋಸೆಗೆ ಕಲರ್ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕೊಳ್ಳೋಣ.
ಹ್ಞೂ
ಒಂದು ಅರ್ಧ ಸ್ಪೂನಷ್ಟು ಕುಕ್ಕಿಂಗ್ ಸೋಡಾನ ಹಾಕೊಳ್ಳೋಣ. ಯಾಕಂದರೆ ಇದು ನಾವು ಇನ್ಸ್ಟೆಂಟಾಗಿ ಮಾಡ್ತಾಯಿದ್ದೀವಿ, ಫರ್ಮೆಂಟೇಷನ್ ಮಾಡ್ತಾ ಇಲ್ಲಲ್ಲ, ಅದಕ್ಕೋಸ್ಕರ.
ಹ್ಞೂ ಹ್ಞೂ
ಇದನ್ನೆಲ್ಲ ಹಾಕಿಬಿಟ್ಟು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನಾವು ನೀರನ್ನು ಹಾಕೊಳ್ಳೋಣ. ಯಾಕಂದರೆ ಒಂದು ಸ್ವಲ್ಪ ಬ್ಯಾಟರ್ ಥಿಕ್ ಅನ್ನಿಸ್ತಾ ಇದೆ. ನೋಡಿ, ಎಲ್ಲ ಹಾಕೊಂಡ ನಂತರ ಇದನ್ನು ನಾವು ನೀಟಾಗಿ ಒಂದು ಸರ್ತಿ ಬೀಟ್ ಮಾಡ್ಕೊಳ್ಳೋಣ. ಯಾಕಂದರೆ ಸೋಡಾ ಸಕ್ಕರೆ ಎಲ್ಲ ಹಿಟ್ಟು ಜೊತೆ ಬೆರಿಬೇಕು ಅಂತ.
ಬೆರಿಬೇಕು.
ಸೊ ಇದು ಒಂದು ನಿಮಿಷ ನೀವು ಬೀಟ್ ಮಾಡಿಕೊಂಡ್ರೆ ಸಾಕು, ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ನೋಡಿ, ಇದನ್ನು ನಾನು 2 ನಿಮಿಷ ನೀಟಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಹೆಂಗೆ ಬೀಟ್ ಮಾಡ್ಕೋತೀವೋ ಆ ಥರ ಇದು ಹಿಟ್ಟು ಫರ್ಮೆಂಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಸುತ್ತ ಎಲ್ಲ ಬಬಲ್ಸ್ ಬಂದಿದ್ದಾವೆ ಅಂತ ನೋಡಿ.
ಹ್ಞೂ ಹೌದು.
ಸೊ ನೋಡಿ, ಇವಾಗ ಒಂದು ಸ್ಪೂನನ್ನು ಹಾಕಿಬಿಟ್ಟು ಇದು ಇನ್ನೊಂದು ಸರ್ತಿ ನಾವು ಹದನ ನೋಡ್ಕೊಳ್ಳೋಣ. ಸೊ ನೋಡಿ, ಬೀಟ್ ಮಾಡೋದ್ರಿಂದ ಈ ಥರ ನೊರೆ ನೊರೆ ಅಂತೂ ಬಂದೇ ಬರುತ್ತೆ, ಅದ್ರ ಜೊತೆ ಹಿಟ್ಟು ಫ್ಲಫಿ ಆಗುತ್ತೆ. ಸೊ ಹಿಟ್ಟು ನಮ್ಗೆ ತುಂಬ ಫ್ಲಫಿ ಆಗಿದೆ, ತುಂಬ ಲೈಟಾಗಿ ಆಗಿದೆ. ಇವಾಗ ನಾವು ಇದನ್ನು Dosa ಥರ ಹಾಕೊಳ್ಳೋಣ ಆಶಾ.
ಹ್ಞೂ ಹ್ಞೂ
ನೋಡಿ, ಇಲ್ಲಿ ತವೆನ ನಾನು ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಫ್ಲೇಮನ್ನು ನಾನು ಲೋ ಅಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ನೀರನ್ನು ಹೊಡೆದ್ಬಿಟ್ಟು ಒಂದು ಬತ್ತೆಯಿಂದ ಒರೆಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಮ್ಮ Dosa ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾವು ಮಾಡ್ಕೊಂಡು ಇಟ್ಕೊಂಡಿರೋಂಥ ಹಿಟ್ಟನ್ನು ಇವಾಗ ಇದರಿಂದ ಇವಾಗ ದೋಸೆನ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ತಿಳುಬೇಕು ಅಷ್ಟು ತಿಳಿಯುವಾಗ ನೀವು ಇಲ್ಲಿ ಹಾಕೋಬೋದು. Dosa ಹಾಕೊಳ್ಳೋದ್ರ ಮೇಲಿಂದ ನಿಮ್ಗೆ ಟೆಕ್ಸ್ಚರ್ ಗೊತ್ತಾಗ್ತಾ ಇರ್ಬೋದು. ಇವತ್ತು ನಾವು ಇದಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡೋಕ್ಕೆ ಇಲ್ಲಿ ನಾನು ಶೇಂಗಾ ಚಟ್ನಿ ಪುಡಿನ ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಶೇಂಗಾ ಹಿಂಡಿ ಅಂತೀವಿ ಆಶಾ, ತುಂಬ ಫೇಮಸ್ಸು ನಮ್ಮ ಸೈಡು.
ಹಾಂ ಹ್ಞೂ ಉತ್ತರ ಕರ್ನಾಟಕ ಸೈಡಾ?
ಹೌದು, ಮಹಾರಾಷ್ಟ್ರಕ್ಕೆ, ಸೋಲಾಪುರಲ್ಲಿ, ಉತ್ತರ ಕರ್ನಾಟಕದಲ್ಲಿ, ಬಿಜಾಪುರಲ್ಲಿ ತುಂಬ ಫೇಮಸ್ ಇದು.
ಹ್ಞೂ ಹ್ಞೂ
ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಈ ಥರ ಮಾಡಿದರೆ ನಮಗೆ ಇದಕ್ಕೆ ಚಟ್ನಿನೂ ಬೇಕಾಗಿಲ್ಲ.
ಹ್ಞೂ ನೋಡೋಕೆ ಕೂಡ ತುಂಬಾ ಚೆನ್ನಾಗಿದೆ, ಹೆಲ್ದಿಯಾಗಿ ಕೂಡ ಇರುತ್ತೆ ಮಕ್ಕಳಿಗೆ.
ಹೌದು, ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಆಶಾ.
ಹ್ಞೂ
ತುಪ್ಪ ಬೇಕಂದರೆ ನೀವು ತುಪ್ಪನೂ ಹಾಕೋಬೋದು, ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಇವಾಗ ನಾವು ಇದನ್ನು ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, Dosa ಸುತ್ತ ಎಲ್ಲ ಏಳ್ತಾ ಇದೆ. ಇದು ಮತ್ತೆ ಆಶಾ, ನಾನು ನಾನ್ ಸ್ಟಿಕ್ ತವೆ ತಗೊಂಡಿಲ್ಲ, ಕಬ್ಬಣದ ತವೆ ಒಳಗಡೆ ದೋಸೆನ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ನೋಡಿ, ಇಲ್ಲಿ ಸುತ್ತ ಎಲ್ಲ ಕೆಂಪಾಗಿದೆ. ಆಮೇಲೆ ನೋಡು, ತಾನೇ ಏಳ್ತಾ ಇದೆ. ಅಷ್ಟು ಚೆನ್ನಾಗಿ Dosa ಬಂದಿದೆ. ಸೊ ಇವಾಗ ಇದನ್ನ ದೋಸೆನ ನಾವು ತಿರುವೋಣ
ಎರಡು ಸೈಡ್ ಬೇಯಿಸ್ಕೊಬೇಕಾ ಪ್ರತಿಭಾ?
ಸ್ವಲ್ಪ, ಯಾಕಂದರೆ ಆನಿಯನ್ ರೋಸ್ಟ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ Dosa ಮುಂದೆ ನಿಮಗೆ ಪೆಪ್ಪರ್ ದೋಸೆನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಟೆಕ್ಸ್ಚರ್, ಅಷ್ಟು ಚೆನ್ನಾಗಿ ಕಲರ್ ಬಂದಿದೆ.
ಹೌದು
ಯಾರೂ ಹೇಳೋದೇ ಇಲ್ಲ ಇದು ಗೋಧಿ ಹಿಟ್ಟಿಂದ ಶಾವಿಗೆ ಅವಲಕ್ಕಿ ಹಾಕಿ ಮಾಡಿರುವಂಥ Dosa ಅಂತ.
ಹೌದು.
ಈ ಟೆಕ್ಸ್ಚರ್ ನೋಡಿದ್ರೆ ಎಲ್ಲಿ ಇವ್ರು ಹಿಟ್ಟನ್ನು ನೆನೆ ಹಾಕಿ ರುಬ್ಕೊಂಡು ಮಾಡಿದ್ದಾರೆ ಅಂತ ಅಂತಾರೆ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಸೊ ದೋಸೆನ ಬೇಯಿಸ್ಬೇಕಾದ್ರೆ ಆಶಾ, ಹೈ ಫ್ಲೇಮಲ್ಲಿ ನಾವು ಇದನ್ನ ದೋಸೆನ ಬೇಯಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ಸಾಕಿದು 1 ಸೆಕೆಂಡ್ ಹಿಂಗೆ ತಿರುವಿಬಿಟ್ಟು ಹಿಂಗೆ ತಕ್ಕೊಳ್ಳೋಣ.
ಹ್ಞೂ ಹ್ಞೂ
ಇಲ್ಲೊಂದು ಸ್ವಲ್ಪ ಕೆಂಪು ಕೆಂಪಾಗಿದೆ ಅಲ್ಲ, ಇದನ್ನು ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹೌದು.
ಸೊ ಹಾಗಾಗಿ ಇವಾಗ ಇದನ್ನು ತೆಗೆದ್ಬಿಟ್ಟು ಇನ್ನೊಂದು ದೋಸೆನ ಹಾಕೋದನ್ನು ನಾನು ತೋರಿಸ್ತೀನಿ ನೋಡಿ.
ಹಾಂ.
ಇನ್ನೊಂದು Dosa ಹಾಕಬೇಕಂದ್ರೆ ಇವಾಗ ಆಲ್ರೆಡಿ ನಮ್ಮ ತವೆನ ಬಿಸಿ ಇದೆ, ಹಾಗಾಗಿ ಫ್ಲೇಮನ್ನು ಲೋಲ್ಲಿ ಇಟ್ಕೊಂಡು ಇನ್ನೊಂದು ಸರ್ತಿ ನೀರನ್ನು ಸಿಂಪಡಿಸಿ ಈ ಥರ ಒರೆಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ತವೆಗೆ ಎಣ್ಣೆ ಅಥವಾ ತುಪ್ಪ ಇದ್ದರೆ Dosa ಹಿಟ್ಟು ಹಾಕಿದಾಗ ಅದು ಎತ್ಕೊಂಡು ಬಂದ್ಬಿಡುತ್ತೆ.
ಹಾಂ ಹಾಂ
ಅವಾಗ ಒರೆಸಿದಾಗ ಇಮಿಡಿಯೇಟಾಗಿ ಮತ್ತೆ ನಾವು ದೋಸೆನ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ನೊರೆ ನೊರೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದನ್ನು ಈ ಥರ ಹಾಕಿ ಇಮಿಡಿಯೇಟಾಗಿ ನಾವು ಇದಕ್ಕೆ ಚಟ್ನಿ ಪುಡಿ ಹಾಕೋಬೇಕು ಆಶಾ. ಸ್ವಲ್ಪ ಈರುಳ್ಳಿನ ಹಾಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಕ್ಯಾರೆಟ್ ಬೇಕಾದ್ರೂ ತುರಿದು ಹಾಕೋಬೋದು.
ಹೌದು, ಅದು ಕೂಡ ಚೆನ್ನಾಗಿರುತ್ತೆ.
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇವಾಗ ಫ್ಲೇಮನ್ನು ನಾವು ಹೈಯಲ್ಲಿ ಇಟ್ಕೋಬೇಕು. ಹೈಯಲ್ಲಿ ಇಟ್ಕೊಂಡು ಅದೇ ಥರ ನಾವು ಇದನ್ನು ಬೇಯಿಸ್ಕೊಳ್ಳೋಣ.
ಬೇಯಿಸ್ಕೊಬೇಕು.
ಸೊ ನೋಡಾಶ, ಇದನ್ನು ಚೆನ್ನಾಗಿದು ರೋಸ್ಟ್ ಆಗಿದೆ. ಇವಾಗ ಇದನ್ನು ಒಂದು ಸರ್ತಿ ತಿರುವು ಹಾಕೋಣ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ದೋಸೆನೂ ಇದು ಈ Dosa ಥರನೇ ಬಂದಿದೆ ನೋಡಿ.
ಹೌದು.
ಸೊ ನೋಡಿ, ಎರಡು ಸೇಮ್ ಬಂದಿದ್ದಾವೆ.
ಹ್ಞೂ ಹ್ಞೂ
ಸೊ ನಾನು ತೋರಿಸೋ ರೀತಿಯಲ್ಲೇ ನೀವು ಮಾಡಿ, ಎಲ್ಲ ದೋಸೆನೂ ಇದೇ ಥರ ಬರುತ್ತೆ.
ಹೌದು
ಸೊ ಇನ್ನೂ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ನಮ್ಮದು ರೆಸಿಪೀಸ್ ಹೆಲ್ದಿ ಅನ್ನಿಸ್ತಾ ಇದ್ದರೆ ಆ ರೆಸಿಪೀಸ್ನ ನೀವು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾವು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಮನೇಲಿರುವಂಥ ಇಂಗ್ರೀಡಿಯೆಂಟ್ಸನ್ನ ಬಳಸಿಬಿಟ್ಟು ರೆಸಿಪಿನ ಮಾಡ್ತೀವಿ. ಅದಕ್ಕೋಸ್ಕರ ನೀವು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಕೂಡ ಇದು ರೆಸಿಪೀಸ್ನ ಶೇರ್ ಮಾಡಿ. ಸೊ ನೋಡಿ, ಇವಾಗ ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಾಶ.
ಹೌದು. ಹ್ಞೂ
ಸೊ ಇದು ಇವಾಗ ಸರ್ವ್ ಮಾಡೋಣ. ಸೊ ನೋಡಿ, ನಾನು ಇಲ್ಲಿ ಎರಡು Dosa ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ದೋಸೆನ ನಾವು ಇವಾಗ ಒಂದು ತಟ್ಟೆಗೆ ಸರ್ವ್ ಮಾಡೋಣ. ಸೊ ನೋಡಿ, ಬಿಸಿ ಬಿಸಿ ನಮ್ಮದು ಉತ್ತಪ್ಪ ರೆಡಿಯಾಗಿದೆ. ಅದಕ್ಕೆ ಉತ್ತಪ್ಪನೂ ಅನ್ಬೋದು, ದೋಸೆನೂ ಅನ್ಬೋದು, ಮಸಾಲ ದೋಸೆನೂ ಅನ್ಬೋದು, ಚಟ್ನಿ ಪುಡಿ ದೋಸೆನೂ ಅನ್ಬೋದು.
Instant dosa.
ನೋಡಿ, ಯಾರಂತಾರೆ ಕೈಯಲ್ಲಿ ಹಿಡಿದ್ರೆ ಸಾಫ್ಟ್ ಆಗುತ್ತೆ.
ನೋಡಿ. ಹೌದು.
ನಿಮ್ಮ ಇನ್ನೂ ಗರಿ ಗರಿಯಾಗಿ ಬೇಕಂದರೆ ಸಿಮ್ಮಲ್ಲಿ ಇಟ್ಕೊಂಡು ನೀವು ರೋಸ್ಟ್ ಮಾಡ್ಕೊಂಡು ತಿನ್ಕೋಬೋದು.
ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ಬಂದಿದೆ ನೋಡಾಶ.
ಚಟ್ನಿನೂ ಬೇಕಾಗಲ್ಲ.
ಯಾವುದು ಬೇಕಾಗಿಲ್ಲ. ಇದನ್ನು ಈ ಥರ ಮುರಿದ್ಬಿಟ್ಟು ಮಕ್ಕಳಿಗೆ ಈ ಥರ ರೋಲ್ ಮಾಡಿಕೊಟ್ಬಿಡಿ, ಇಡೀ ದಿನ ತಿಂತಾರೆ.
ಹೌದು
ಅಷ್ಟು ಹೆಲ್ದಿ ಈ ರೆಸಿಪಿ ಇದೆ. ಮಕ್ಕಳು ಕಾಯಿಪಲ್ಯ ತಿನ್ನಲ್ಲ ಅಂತಾರೆ, ಪರ್ಟಿಕ್ಯುಲರಾಗಿ ವೆಜಿಟೇಬಲ್ಸ್ ತಿನ್ನಲ್ಲ ಅಂತಾರೆ. ಸೊ ಅದಕ್ಕೋಸ್ಕರ ನೀವು ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡಿಕೊಡಿ. ಅಂದರೆ ನಿಮ್ಗೂ ಟೆನ್ಷನ್ ಇರಲ್ಲ, ನನ್ನ ಮಗು ಹೆಲ್ದಿ ತಿಂತಾ ಇಲ್ಲ ಅಂತ.
ಹೌದು, ತರಕಾರಿನೂ ಹೊಟ್ಟೆ ಒಳಗಡೆ ಹೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಆಶಾ ನೋಡಿ ಹೇಗಾಗಿದೆ.
ತುಂಬಾ ಟೇಸ್ಟಿಯಾಗಿದೆ,
ಅಬ್ಬಬ್ಬ,
ಕ್ರಿಸ್ಪಿಯಾಗಿ ಕೂಡ ಇದೆ. ಹೋಟೆಲ್ ಆನಿಯನ್ ದೋಸೆಗಿಂತ ಚೆನ್ನಾಗಿದೆ.
ಒಬ್ಬೊಬ್ಬರು 3-4 Dosa ತಿಂದುಬಿಟ್ರೆ ಅವ್ರಿಗೆ ಕಂಪ್ಲೀಟ್ ಹೋಲ್ ಡೇದು ನ್ಯೂಟ್ರಿಷನ್ ಸಿಗುತ್ತೆ, ಹೆಲ್ದಿನೂ ಇದೆ, ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಬೋದು.
ಹೌದು. ಹ್ಞೂ.
ಸೊ ನೀವು ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
Thank you.